ರೋಡ್ ಹೆಂಗದಾವು, ಗಟ್ರ ಹೆಂಗದಾವು?
ಈಗ ಏನ್ ಮಾಡಕತ್ತಾರ, ಈಗ ಸದಕ್ಕೆ ಅದು ಅದನ್ನ ಓಣ್ಯಾಗ ಸುತ್ತಾಕಿ ಸುತ್ತಾಕಿ ನೋಡ್ತಾರೆ. ಯಾಕಂತಂದ್ರೆ ಅದು ಕಾಯ್ದೆ ಬಾಹಿರ ಐತೆ ಅಲ್ಲಿ ಕಟ್ಟಿರೋದು, ಅದು ಅಲ್ಲಿಗೆ ಎಂಡ್ ಆಗತ್ತದ. ಅದಲ್ದನ ಇವತ್ತು ಏನಾಗಿದೆ, ಗಾರ್ಡನ್ಗೆ ಒಂದು ಎಂಡ್ ಆಗತ್ತಂತ ರೋಡ್. ಆ ಎಂಡ್ ಆದ ರೋಡಿಗೆ ಅಲ್ಲಿ ಸಣ್ಣ ಪೂಲ್ ಕಟ್ಕೊಂಡು ಸಾಹೇಬ್ರೆ.
ಪರಿಸ್ಥಿತಿ ನೋಡ್ರಿ ಅಲ್ಲಿ.
ಸಾಯಿ ಬಾಪೂಜಿ ನಗರದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಆಗೈತಿ. ಒಂದನೇದಾಗಿ ನಾವು ನೀರಿನ ಬಗ್ಗೆ ಹೇಳ್ಬೋದು. 24x7 ನೀರು ಸಾಯಿ ಬಾಪೂಜಿ ನಗರದಾದ್ಯಂತ ಅಳವಡಿಸಿ, ಒಂದು ಲೈನನ್ನು ಮಾತ್ರ ಹೊರತುಪಡಿಸಿ ಇಲ್ಲೇ ಅಳವಡಿಸಿದ್ದಾರೆ. ಸೊ ಅದಕ್ಕೆ ನಾನು ಅದ್ರ ಬಗ್ಗೆ ನಮಗೊಂದು ಪ್ರಶ್ನಾರ್ಥಕ. ಅದನ್ನು ಆದಷ್ಟು ಬೇಗ ಅದನ್ನು ಪೂರೈಸಬೇಕು. ಅಲ್ಲಿನೂ ನಿವಾಸಿಗಳು ಬಹಳ ಇದ್ದಾರೆ, ವಯೋವೃದ್ಧರದಾರ, ಮನೆಯಲ್ಲಿ ಮಕ್ಕಳಿದಾರ. ಫ್ಲೋರೈಡ್ ಯುಕ್ತ ನೀರನ್ನು ನಾವು ಬಳಕೆ ಮಾಡೋದ್ರಿಂದಾಗಿ ಆರೋಗ್ಯಕ್ಕೆ ನಮಗೆ ಬಹಳ ತೊಂದರೆ ಉಂಟಾಗಕತ್ತೈತಿ. ಸೊ ಒಂದನೇ ನಮ್ಮದು ಪಾಯಿಂಟ್ ಏನಂತಂದ್ರೆ ನೀರಿನ ವ್ಯವಸ್ಥೆ ತುರ್ತಾಗಿ ಅಲ್ಲಿ ಆಗಬೇಕಾಗಿದೆ. 24x7 ವ್ಯವಸ್ಥೆ ಅಲ್ಲಿ ದಯವಿಟ್ಟು ಅಲ್ಲಿ ಸರಿಪಡಿಸಬೇಕಾಗಿದೆ. ಅದಾದ ನಂತರ ಕೆಲವೊಂದು ಕಡೆ ಇಲ್ಲಿ ಈ ರೋಡ್ ಇನ್ನೇನು ನಿಮ್ಗೆ ಕಾಣ್ತಾ ಇದೆ, ಇದು ಒಂದು ಮಾತ್ರ ಇಲ್ಲಿ ರೋಡ್ ಆಗಿದ್ದು ಅಳವಡಿಸಲಾಗಿದೆ. ಅದು ಕೂಡ ಕಳಪೆ ಕಾಮಗಾರಿ ಆಗೈತಿ. ಅದು 6 ತಿಂಗಳಲ್ಲಿ 3 ಸಲ ದುರಸ್ತಿಗೆ ಬಂದು ನಿಂತೈತಿ. ಆ ಸೈಡ್ ಅಂತೂ ಆ ಕಡೆ ರೋಡಲ್ಲಿ ಯಾವುದು ಡಾಂಬರೀಕರಣ ಆಗಿಲ್ಲ. ಮಣ್ಣು ರೋಡಲ್ಲೇ ನಾವಿನ್ನೂ ವಾಸ ಮಾಡಾಕತ್ತೀವಿ, ಮಣ್ಣು ರೋಡಲ್ಲೇ ಹಾದಾಡ್ತೀವಿ. ಮಕ್ಕಳ ರಿಕ್ಷಾ, ಆಟೋ ರಿಕ್ಷಾ ಆಗ್ಬೋದು, ವೆಹಿಕಲ್ಸ್ ಆಗ್ಬೋದು, ಯಾವುದು ಕೂಡ ಸರಿಯಾಗಿ ಅಲ್ಲಿ ಚಾಲನೆಗೆ ಬಹಳ ತೊಂದರೆ ಆಗ್ತೈತಿ. ಆಮೇಲೆ ಮಳೆಗಾಲದ ದಿನಗಳಲ್ಲಂತೂ ಕಾಲ್ನಡಿಗೆಗೆ ಬಹಳ ತೊಂದರೆ ಆಗ್ತದೆ. ಅಲ್ಲಿ ಮೊಣಕಾಲು ಮಟ್ಟ ನಮ್ಮ ಕಾಲು ಸಿಕ್ಕೋತಾವ್ರಿ, ಆ ನಮೂನೆ ಅದ. ರೋಡ್ ಯಾಕೆ ಕೆಟ್ಟೈತಿ ಅಂತಂತಂದ್ರೆ ಇಲ್ಲಿ ಹೆವಿ ಲೋಡ್ ಟಿಪ್ಪರ್ ಗಾಡಿಗಳು ಅಡ್ಡಾಡ್ತಾವ್ರಿ. ನಮ್ಮ ಲೇಔಟ್ ಬಿಟ್ಟು ಆಚೆ ಕಡೆ ಇನ್ನೂ ಲೇಔಟ್ಗಳು ಡೆವಲಪ್ ಆಗಾಕತ್ತಾವು. ಸೊ ಅಲ್ಲಿ ಏನಾಗೈತಿ, ಹೆವಿ ಲೋಡ್ ಟಿಪ್ಪರ್ಗಳು ಇಲ್ಲಿ ಅಡ್ಡಾಡ್ತಾವಂತಂದು ಮಾತ್ರಕ್ಕೆ ಇವುಗಳು ದುರಸ್ತಿಗೆ ತೂತಾಗಕತ್ತಾವು ರೋಡ್ಗಳು. ಸೊ
ರೋಡ್ ಏನು ಕಳಸಾಪುರ ರೋಡ್ದಿಂದ ಮೇನ್ ರೋಡ್ ಏನು ಇದನ್ನು ಮಾಡಿದ್ದಾರೆ, ಡಾಂಬರ್ ರಸ್ತೆ ಮಾಡಿದ್ದಾರೆ. ಇನ್ನೂ 6 ತಿಂಗಳು ಪೂರ ಆಗಿಲ್ಲ. ಅದ್ರೊಳಗೆ 3 ಸಲ ರಿಪೇರಿ ಆಗೈತಿ. ಯಾಕಂತಂದ್ರೆ ಕಳಪೆ ಕಾಮಗಾರಿ ಇದು. ಈ ಕಳಪೆ ಕಾಮಗಾರಿ ಅವಾಗನ ನಾವು ಅಬ್ಜೆಕ್ಷನ್ ಮಾಡಿದ್ವಿ, ಏನು ರೀ ಇದು, ಇದಕ್ಕೊಂದು ಮ್ಯಾಲೆ ಪೌಡ್ರ್ ಹಾಕಲಿಲ್ಲ, ಆಮೇಲೆ ಡಾಂಬರ್ ಇಲ್ಲ, ಇದ್ರಾಗ ಕಿತ್ತು ಕಿತ್ತು ತೋರಿಸಿದ್ವಿ ಅವ್ರಿಗೆ. ಆದರೆ ಇಲ್ರಿ ಹಂಗಾಗೈತ್ರಿ ಹಿಂಗಾಗೈತ್ರಿ ಅಂತ ಹೇಳ್ಕೊಂಡು ಮತ್ತೆ 2 ಸಲ ರೀ 3 ಸಲ ರಿಪೇರಿ ಮಾಡಿದ್ರು. ಮತ್ತು ಇದು ತಗ್ಗು ಗುಂಡಿ ಬಿದ್ದಾವೆ. ಈಗ ಈ ಮುಂದೆ ಇದು ಮೇನ್ ಹೋಗ್ಬೇಕಾಗಿತ್ತು, ಇದು ರೋಡು ಮುಂದೆ ಹೋಗಲಿಲ್ಲ, ಬಲಕ್ಕೆ ಹೊಳಿತದೆ, ಯಾಕೆ ಹೊಳಿತೋ ಗೊತ್ತಿಲ್ಲ. ಇನ್ನೂ ಒಂದು 60 ಫುಟ್ ಐತ್ರಿ ಮಾಡಿಕೊಡ್ತೀವಿ ಅಂತೇಳಿ ಮುನ್ಸಿಪಾಲ್ಟಿ AW ಬಂಡಿ ಭಟ್ರು ಸಾಹೇಬ್ರು ಹೇಳಿ ಹೋಗಿದ್ರು. ಮಾಡಲೇ ಇಲ್ಲ, ಯಾಕ್ರಿ ಮಾಡಲಿಲ್ಲ ಅಂತ ಮತ್ತೊಂದು ಸಲ ಕೇಳಿದಾಗ ಇಲ್ಲರಿ ಅಲ್ಲಿ ಮುಗೀತದ ಅಂತ ಹೇಳಿದ್ರು. ಅದು ಯಾಕೆ ಮುಗಿದು ಹೋತೋ ಗೊತ್ತಿಲ್ಲ, ಮಾಡ್ದೆ ಮುಗೀತೋ ಏನು ಮಾಡಿ ಮುಗೀತೋ ಗೊತ್ತಾಗಿಲ್ಲ. ಇದು ಏನಾಗೈತಿ ಕಳಪೆ ಕಾಮಗಾರಿ. ಇಲ್ಲಿ ಆದಷ್ಟು ರಿಟೈರ್ಡ್ ಮಂದಿ ಇದೀವಿ, ಆಮೇಲೆ ಸಣ್ಣ ಮಕ್ಕಳು ಎಲ್ಲ ಬಿದ್ದು ಬಿದ್ದು ಹಾಕ್ತಾ ಹೋಗ್ತಾವೆ. ಇಲ್ಲಿ ದೊಡ್ಡ ದೊಡ್ಡ ಮುಂದಿನ ಲೇಔಟಿಗೆ ಹೋಕ್ಕವು ದೊಡ್ಡ ದೊಡ್ಡ ಗಾಡಿಗಳು ಮಣ್ಣು ಹೇರ್ಕೊಂಡು ಕಲ್ಲು ಹೇರ್ಕೊಂಡು. ಅದು ಕಡಿಮೆ ಹೋಗೋದಕ್ಕೆ ಬೇಡ ಅನ್ನೋದಿಲ್ಲ, ನಾವು ಕಡಿಮೆ ಹಾಕ್ಕೊಂಡು ಹೋದ್ನಪ್ಪ ಅಂದ್ರೆ ಈ ರೋಡ್ ಉಳಿತೈತಿ. ಆಮೇಲೆ ಜನರಿಗೆ ಮನ್ಯಾಗ ಧೂಳು ದುಮ್ಳು ಎಲ್ಲ ಬಂದು ರೋಗಕ್ಕೆ ತುತ್ತಾಗಿವಿ. ಈಗ ಏನು ಡ್ರೈನೇಜ್ ನೀರು ಸಹಿತ ಬೋರಿನ ನೀರನ್ನೇ ಕೂಡಕತ್ತೇವು. ಆಮೇಲೆ ಭಾಳ ಓವರ್ಲೋಡ್ ಹಾಕೊಂಡು ಹೋಗ್ತಾರೆ. ಹೇಳಿದ್ನಪ್ಪ ಅಂದ್ರೆ ನೀವು ಯಾರಿಗೆ ಕೇಳಕ್ಕೆ ಅಂತಾರೆ. ಮೊನ್ನೆ ಒಂದು 40 ಮಂದಿ ಕೂಡಿ ಅಬ್ಜೆಕ್ಷನ್ ಮಾಡಿದ್ರೆ ಈಗ ಮತ್ತು ಅಲ್ಲಿ ಓಣ್ಯಾಗ ಅದು ಬೇರೆ ಬೇರೆ ಎಲ್ಲೆಲ್ಲಿ ರೋಡ್ ಚಲೋ ಕಾಣ್ತಾವೆ ಅದ್ರಾಗ ಅದು ಹೋಗ್ತಾರೆ. ಅದು ಡಾಂಬರ್ ರಸ್ತೆ ಇಲ್ಲ ನಮ್ಮಲ್ಲಿ, ಇದು ಒಂದೇ ಅರ್ಧಂಬರ್ಧ ಆಗೈತಿ. ಅದಕ್ಕೆ ದಯಮಾಡಿ ಇದನ್ನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಮುನ್ಸಿಪಾಲ್ಟಿಯವರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ತಮ್ಮ ಒತ್ತಾಯದಿಂದ ಆದರೂ ಈ ಒಳ್ಳೆಯ ಕೆಲಸ ಆಗಿ ನಮ್ಮೆಲ್ಲರನ್ನು ಸೇವ್ ಮಾಡ್ತೀರಿ ಅಂತ ಕೇಳ್ಕೊತೀನಿ.